ನಿಮಗೆ ಬಸಳೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಆ ಗಂಟು ಹುಳದ ಬಗ್ಗೆ ತುಂಬ ಜನ ಕೇಳಿದ್ರು, ಗಂಟು ಹುಳ ಬರ್ತದೆ ಅದಕ್ಕೆ ಎಂತ ಮಾಡ್ಬೇಕಂತ, ಅದನ್ನು ಕೂಡ ಹೇಳ್ತೇನೆ. ಮತ್ತೆ ಉಂಟಲ್ಲ, ಈ ಬಸಳೆಗೆ ಎಷ್ಟು ರೇಟ್ ಉಂಟು, ನಾವು ಮಾರಿದ್ರೆ ಎಷ್ಟು ರೇಟ್ ಸಿಗ್ತದೆ ನಮಗೆ. ನಮ್ಮ ಮನೇಲಿ ಒಂದು ಹದಿನೈದು ಕಟ್ಟಿತ್ತು ಇವತ್ತು, ನಾವು ಸೇಲ್ ಮಾಡಿದೆವು. ಅದನ್ನು ಹೇಗೆ ಕಟ್ಟುವುದು ಅದನ್ನೆಲ್ಲ ನಿಮಗೆ ಹೇಳಿಕೊಡುವ ಇವತ್ತು. ನಮ್ಮ ಮನೆಯಲ್ಲಿ ಬಸಳೆದ್ದು ಮೂರು ಚಪ್ಪರ ಉಂಟು. ಇದು ಚಿಕ್ಕದು ನೋಡಿ, ಎರಡು ದೊಡ್ಡದು ಚಪ್ಪರ, ಒಂದು ಚಿಕ್ಕದು ಚಪ್ಪರ ಉಂಟು. ಇದು ಚಿಕ್ಕ ಚಪ್ಪರ ನೋಡಿ, ಮೊನ್ನೆ ಹಾಕಿದಷ್ಟೇ ಚಪ್ಪರ ನೋಡಿ. ಈ ರೀತಿ ಕೂಡ ನಿಮಗೆ ಮಾಡ್ಬೋದು. ದೊಡ್ಡ ಚಪ್ಪರ ಬೇಕಂತಿಲ್ಲ, ಚಿಕ್ಕ ಚಪ್ಪರದಲ್ಲಿ ಕೂಡ ಬಸಳೆ ನೆಡ್ಲಿಕ್ಕೆ ಆಗ್ತದೆ ನಮಗೆ. ಚಪ್ಪರ ಇಲ್ಲದೆ ಕೂಡ ಚಟ್ಟಿಯಲ್ಲಿ ಕೂಡ ಬಸಳೆ ನೆಡ್ಲಿಕ್ಕೆ ಆಗ್ತದೆ. ಅದನ್ನು ಕೂಡ ತೋರಿಸುವ. ಈಗ ಚಟ್ಟಿಯಲ್ಲಿ ನಾನು ಬೀಜ ಹಾಕಿಟ್ಟಿದ್ದೆ, ಅದನ್ನು ಕೂಡ ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಬಳ್ಳಿ ಎಲ್ಲ ಹೋಗಿ ನೋಡಿ ದೂರವರೆಗೆ ನೋಡಿ, ಈ ರೀತಿ ಆಗ್ತದೆ. ನಮ್ಮ ಒಂದು ದೊಂಪಾಗಿ ಗಂಟು ಹುಳ ಬಂದಿದೆ ನೋಡಿ, ಅದನ್ನೆಲ್ಲ ತುಂಡು ಮಾಡಿ ತೆಗೆದಿದ್ದೇನೆ ನೋಡಿ. ಇಲ್ಲಿ ಗಂಟು ಹುಳ ನೋಡಿ ನಿಮಗೆ ಕಾಣ್ತದೆ ನೋಡಿ, ಇಲ್ಲಿ ಈ ರೀತಿ ಬರ್ತದೆ. ಇದನ್ನು ಉಂಟಲ್ಲ ಹೀಗೆ ತೆಗಿಬೇಕು, ಈ ಇಲ್ಲಿ ಬುಡದಿಂದಲೇ ತುಂಡು ಮಾಡಿ ತೆಗಿಬೇಕು. ಅಂದ್ರೆ ಇಲ್ಲಿ ಗಂಟು ಹುಳ ಉಂಟು, ಅದನ್ನು ಇಡಬಾರ್ದು, ಇಟ್ಟರೆ ಉಂಟಲ್ಲ ಮತ್ತೆ ಜಾಸ್ತಿ ಜಾಸ್ತಿ ಆಗ್ತದೆ. ಯಾವ ಬಳ್ಳಿಯಲ್ಲಿ ಇದು ಹುಳ ಬಂದೆ, ಗಂಟು ಹುಳ ಬಂದೆ, ಅದನ್ನು ತೆಗಿಬೇಕು ನೋಡಿ. ತೆಗ್ದಿದೆ ನೋಡಿ, ಈ ರೀತಿ ಗಂಟು ಹುಳ ಉಂಟು ನೋಡಿ ಅಂತೆ. ಈ ರೀತಿ ಗಂಟು ಹುಳ ಉಂಟು, ಇದರ ಒಳಗೆ ಉಂಟಲ್ಲ ಈ ಕೆಂಪಾಗಿರ್ತದೆ ನೋಡಿ ಅಂತೆ ನೋಡಿ, ಈ ರೀತಿ ಇರ್ತದೆ ನೋಡಿ. ಇದು ಸ್ಟಾರ್ಟಿಂಗ್ ನಿಮಗೆ ಬಸಳೆ ಇರುವಾಗ ಇಲ್ಲ ಸ್ಟಾರ್ಟಿಂಗ್ ಬರುವಾಗಲೇ ಅದನ್ನು ತುಂಡು ಮಾಡಿ ತೆಗಿಬೇಕು, ಇಲ್ಲದುಂಟು ಎಲ್ಲ ಸ್ಪ್ರೆಡ್ ಆಗಿ ಜಾಸ್ತಿ ಆಗ್ತದೆ. ಇದೊಂದು ಚಪ್ಪರ ನೋಡಿ, ಇದರಲ್ಲಿ ತುಂಬಾ ಇತ್ತು, ಹದಿನೈದು ಕಟ್ಟಿ ಇವತ್ತು ಸೇಲ್ ಮಾಡಿದ್ದೇವೆ ನಾವು. ಒಂದು ಕಟ್ಟಿಗೆ ಉಂಟಲ್ಲ ನಮ್ಗೆ ಈಗ ನಲವತ್ತು ರೂಪಾಯಿ ಸಿಗ್ತದೆ, ಒಂದು ಎಂಬತ್ತು ರೂಪಾಯಿವರೆಗೆ ಉಂಟು. ನಮ್ಗೆ ಎಂಬತ್ತು ಸಿಗುದಿಲ್ಲ, ಒಂದು ಅರವತ್ತು ಅಷ್ಟರವರೆಗೆ ಸಿಗ್ತದೆ. ಈ ಈಗ ನಲವತ್ತು ರೂಪಾಯಿ ಉಂಟು ಒಂದು ಕಟ್ಟಿಗೆ. ಒಂದು ಕಟ್ಟ ಅಂದ್ರೆ ಒಂದು ಕೆಜಿ ಆಗ್ತದೆ ನೋಡಿ. ಇದರಲ್ಲಿ ಬಸಳೆ ತುಂಬಾ ಇದು ತೆಗ್ದಾಯ್ತು, ಒಂದು ಹದಿನೈದು ಕಟ್ಟಿ ಇದೆ ಒಂದೇ ದೊಂಪದಲ್ಲಿ ತೆಗ್ದಿದ್ದೇನೆ. ಬಸಳೆ ನೆಡುವಾಗ ಮಾತ್ರ ನೆಡುವಾಗ ಉಪ್ಪು ಹಾಕಿ ನೆಡಬೇಕು. ಉಪ್ಪು ಹಾಕಿ ಸ್ವಲ್ಪ ಇದರ ಬುಡ ಉಂಟಲ್ಲ ಸ್ವಲ್ಪ ಕಚ್ಚಿ ನೆಡಬೇಕು. ಒಂದು ಬುಡ ಒಂದು ಗಂಟಿಗೆ ಎರಡು, ಒಂದು ಕೋಲು ಉಂಟಲ್ಲ ಅದಕ್ಕೆ ಎರಡು ಬಸಳೆ ಬಳ್ಳಿ ನೆಡಬೇಕು ನೀವು. ಮತ್ತೆ ನೆಟ್ಟ ಕೂಡಲೇ ಗೊಬ್ಬರ ಹಾಕ್ಲಿಕ್ಕಿಲ್ಲ, ನೆಟ್ಟು ಒಂದು ತಿಂಗಳಾದ ಮೇಲೆ ಗೊಬ್ಬರ ಹಾಕಿದ್ರೆ ಆಯ್ತು. ಗೊಬ್ಬರ ಉಂಟಲ್ಲ ನೆಲಗಡಲೆ ಹಿಂಡಿ ಮತ್ತು ಸೆಗಣಿಯನ್ನು ಹಾಕುದು, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ನಾಲ್ಕು ದಿವಸ ಇಟ್ಟು ಸ್ವಲ್ಪ ಹುಳಿ ಬರಿಸಿ ಇದರ ಬುಡಕ್ಕೆ ಹಾಕಬೇಕು. ಹಾಗೆ ಮಾಡಿದ್ರೆ ನಿಮಗೆ ಒಂದು ತಿಂಗಳಿಗೊಮ್ಮೆ ಹಾಕಿದ್ರೆ ಆಯ್ತು, ಬಸಳೆ ತುಂಬಾ ಬೆಳೀತದೆ. ಸೆಗಣಿ ಮತ್ತು ಇದು ನೆಲಗಡಲೆ ಹಿಂಡಿ ಉಂಟಲ್ಲ ಅದನ್ನು ಮಿಕ್ಸ್ ಮಾಡಿ ನಾಲ್ಕು ದಿನ ಇಟ್ಟು ಇದನ್ನು ಹುಳಿ ಬರಿಸಿ ಸ್ವಲ್ಪ ಹಾಕುದು ನೋಡಿ. ಹಾಕು ಇದರ ಬುಡದಲ್ಲಿ ಹಾಕಬಾರ್ದು, ಇಲ್ಲಿಗೆ ಹಾಕಬಾರ್ದು, ಇಲ್ಲಿ ಬುಡ ಇದ್ರೆ ಇಲ್ಲಿ ಹಾಕಬೇಕು. ಇದು ಅರಿವೆ ಬೀಜ ನಾವು ಹಾಕಿದ್ದು, ಇಲ್ಲಿ ಹಾಕಬೇಕು ನೀವು. ಗೊಬ್ಬರ ಹಾಕುವ ಸ್ವಲ್ಪ ದೂರದಿಂದ ಗೊಬ್ಬರ ಹಾಕಿದ್ರೆ ಆಯ್ತು. ಅಂದ್ರೆ ಒಂದು ಲೀಟರ್ ನೀರಿನಷ್ಟು ನೀರು ಮಾಡಿ ಹಾಕಿದ್ರೆ ಆಯ್ತು. ನೆಲಗಡಲೆ ಹಿಂಡಿ ಮತ್ತು ಸೆಗಣಿಯನ್ನು ಮಿಕ್ಸ್ ಮಾಡಿ ಹಾಕುದು. ಅದೇ ಬಸಳೆಗೆ ಉಂಟಲ್ಲ ಉಪ್ಪು ಹಾಕಿ ನಾವು ನೆಟ್ಟರೆ ತುಂಬಾ ರುಚಿಯಾಗಿರ್ತದೆ ಬಸಳೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಸಹ ನೆಡುವುದು. ಇದಕ್ಕೆ ಗಂಟು ಹುಳ ಬರಲಿಲ್ಲ, ಅದಕ್ಕೆ ಒಂದು ಇದಕ್ಕೆ ದೊಂಪಾಗಿ ಗಂಟು ಹುಳ ಬಂದ್ ಬರ್ತದೆ ಅಷ್ಟೇ, ಬರುವಾಗಲೇ ಕಟ್ ಮಾಡಿ ತೆಗಿಬೇಕು. ನೋಡಿ ನಿಮಗೆ ಬಸಳೆಯನ್ನು ಕಟ್ಟುವುದನ್ನು ತೋರಿಸ್ತೇನೆ ನೋಡಿ. ಹೀಗೆ ಉದ್ದ ಇರ್ತದೆ, ಹೀಗೆ ಮಾಡಿ ಹೀಗೆ ರೌಂಡಾಗಿ ಕಟ್ಟಬೇಕು. ನಾವು ಕೊಡುದಿದ್ರೆ ಸೇಲ್ ಮಾಡುವುದು ಹೀಗೆ ಕಟ್ಟಿ ಕೊಡುದು ನೋಡಿ. ಹೀಗೆ ಬಸಳೆ ಇರ್ತದೆ, ಹೀಗೆ ಕಟ್ಟಿ ಹೀಗೆ ರೌಂಡು ಮಾಡಬೇಕು. ಹೀಗೆ ರೌಂಡ್ ಮಾಡಿ ಸ್ವಲ್ಪ ಕೆಳಗೆ ಹಗ್ಗ ಇಟ್ಟು ಈ ರೀತಿ ಕಟ್ಟಬೇಕು. ಹಗ್ಗ ಯಾವುದು ಕೂಡ ಆಗ್ತದೆ ನೋಡಿ. ಈ ರೀತಿ ಒಂದು ಕೆ ಜಿ ಆಗಬೇಕು ಒಂದು ಕಟ್ಟು.
ಇದನ್ನು ನಾವು ಅಂದಾಜು ಕಟ್ಟಿದ್ದು, ಈಗ ತೂಕ ಮಾಡಲಿಲ್ಲ ನೋಡಿ. ಈ ರೀತಿ ಕಟ್ಟಿ ಕೊಟ್ಟ ಇದು ಬಸಳೆಯನ್ನು ಉದ್ದ ಒಂದೇ ಹಗ್ಗ ಸಾಕಾಗ್ತದೆ ನೋಡಿ. ಈ ರೀತಿ ಉಂಟು ನೋಡಿ. ಈ ರೀತಿ ಕಟ್ಟಬೇಕು ನೋಡಿ. ಒಂದು ಕೆ ಜಿ ಕಟ್ಟು ಕಟ್ಟಬೇಕು. ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ನಿಮಗೆ ತೋರಿಸ್ಬೇಕಲ್ಲ, ಹಾಗೆ ನಾನು ಕಟ್ಟಿದ್ದು. ಒಂದು ನಮಗೆ ವಾರಕ್ಕೆ ಉಂಟಲ್ಲ ಒಂದು ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕಟ್ಟು ಸೇಲ್ ಆಗ್ತದೆ. ಒಂದು ಕಟ್ಟಿಗೆ ನಲವತ್ತು ರೂಪಾಯಿ ಸಿಗ್ತದೆ. ಮತ್ತೆ ಕೆಲವೊಮ್ಮೆ ಜಾಸ್ತಿ ಕೂಡ ಸಿಗ್ತದೆ, ಕೆಲವೊಮ್ಮೆ ಸ್ವಲ್ಪ ಕಡಿಮೆ ಕೂಡ ಸಿಗ್ತದೆ. ನಿಮ್ಗೆ ಎಲ್ಲಾದ್ರು ಬಸಳೆ ಮಾಡಿದ್ರೆ ಈ ಈ ರೀತಿ ಸೇಲ್ ಮಾಡ್ಬೋದು ಕಟ್ಟಿ. ಬೀಜ ಹಾಕಿದ ಬಸಳೆ ನೋಡಿ ಮೊಳಕೆ ಬಂದಿದೆ ಚಂದ ಮಾಡಿ ನೋಡಿ ಇಲ್ಲಿ. ಇದು ಬಸಳೆ ಬೀಜವನ್ನು ಹಾಕಿದ ಗಿಡ. ಬೀಜವನ್ನು ಹಾಕಿದ್ರೆ ಕೂಡ ಗಿಡ ಮಾಡ್ಲಿಕ್ಕೆ ಆಗ್ತದೆ, ಬಳ್ಳಿ ಬೇಕಂತಲೇ ಇಲ್ಲ ನಮಗೆ ನೆಡ್ಲಿಕ್ಕೆ. ನಿಮಗೆ ಬೀಜವನ್ನು ಈಗ ತೋರಿಸ್ತೇನೆ ನಾನು. ನೋಡಿ ಬಸಳೆ ಬೀಜ ನೋಡಿ, ಇದನ್ನು ತೆಗೆದು ಡೈರೆಕ್ಟ್ ಆಗಿ ಹಾಕುದು. ಒಂದು ಚಟ್ಟಿ ಯಾವುದಕ್ಕೆ ಕೂಡ ಆಗ್ತದೆ ಹಾಕಿದ್ರೆ. ಒಂದು ತೊಟ್ಟೆಯಲ್ಲಿ ಹಾಕಿದ್ದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ತೊಟ್ಟೆ ಸಿಗ್ತದೆ ನೋಡಿ, ಅದರಲ್ಲಿ ಬಕೆಟಲ್ಲಿ ಯಾವುದಲ್ಲಿ ಕೂಡ ಹಾಕ್ಬೋದು. ಇದು ಬಸಳೆ ಬೀಜ ಇದ್ರೆ ಗಿಡ ತುಂಬ ಆಗ್ತದೆ ನೋಡಿ. ಇದು ಬಸಳೆ ಬೀಜ, ಇದನ್ನು ಇಲ್ಲಿ ಹಾಕಿ ಬಿಟ್ಟದ್ದು ನಾನು ನೋಡಿ. ಇಲ್ಲಿ ಕಾಲಿಗೆ ಹಾಕಿ ನೆಟ್ಟದಲ್ಲ, ಈಗ ಹಾಕಿ ಬಿಟ್ಟದ್ದು, ತುಂಬ ಗಿಡ ಆಗಿದೆ ನೋಡಿ. ನಮಗೆ ಬಸಳೆ ಬಳ್ಳಿ ಬೇಕಂತಲೇ ಇಲ್ಲ ಗಿಡ ಮಾಡಲಿಕ್ಕೆ, ಇದು ಕೂಡ ಆಗ್ತದೆ. ಇದೇ ರೀತಿ ನಿಮಗೆ ಕೂಡ ಬಸಳೆ ಕೃಷಿ ಮಾಡ್ಬೋದು.